Shri ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ವೀಕ್ಷಕ ಸ್ನೇಹಿತರಲ್ಲಿ ನಮನಗಳನ್ನು ಸಲ್ಲಿಸುತ್ತಾ ನಾನು ನಿಮ್ಮ Srinivas Guruji. ಇದು ಮಾಸ ಭವಿಷ್ಯ. ಮಾಸ ಭವಿಷ್ಯದಲ್ಲಿ ಈಗ ನೋಡ್ತಾ ಇದ್ದೀರಿ ನೀವು Makara ರಾಶಿಯ ಮಾಸ ಭವಿಷ್ಯ. Makara ರಾಶಿಯಲ್ಲಿ ಉತ್ತಮವಾದಂತಹ ಸಮಾಧಾನಕರವಾದಂಥ ವಾತಾವರಣ ಅಂತೂ Makara ರಾಶಿಗಿದೆ. Makara ರಾಶಿಯವರು ಸುಮಾರು ದಿನಗಳಿಂದ ಕಟ್ಟಂತಹ ಸಂಕ ಪಟ್ಟಂಥ ಸಂಕಷ್ಟಗಳು, ಅನುಭವಿಸಿದಂತಹ ವೇದನೆಗಳು, ಅನುಭವಿಸಿದಂತಹ ಕಷ್ಟ ನಷ್ಟಗಳು ಒಂದಲ್ಲ ಎರಡಲ್ಲ. ಸುಮಾರು ಸಮಸ್ಯೆಗಳನ್ನು ನೀವು ನೋಡಿದ್ದೀರಿ. July ತಿಂಗಳು ನಿಮಗೆ Makara ರಾಶಿವರೆಗೆ ಒಂದು ರೀತಿಯಾದಂತಹ ಸಮಾಧಾನಕರವಾದಂಥ ವಾತಾವರಣಗಳನ್ನು ತಂದುಕೊಟ್ಟಿದೆ. ಶನಿಯ ಸಾಡೆ ಸಾತ್ ಮುಕ್ತಾಯವಾಗಿ ಅವರ ಅನುಗ್ರಹಕ್ಕೆ ಪ್ರಾಪ್ತರಾಗಿದ್ದೀರಿ. ಜೊತೆಯಲ್ಲಿ ಪಂಚಮದಲ್ಲಿ ಶುಕ್ರನ ದಿನ ಕೂಡಿರೋದ್ರಿಂದ, ಆರನೇ ಮನೆಯಲ್ಲಿ ಗುರುವಿನ ಬಲ ಇರೋದ್ರಿಂದ ಒಂದು ರೀತಿಯಾದಂತಹ ಸಮಾಧಾನಕರವಾದಂಥ ವಾತಾವರಣಗಳು ಇದೆ. ಜೊತೆಯಲ್ಲಿ ಮತ್ತೊಮ್ಮೆ ನಾನು ಹೇಳ್ತೇನೆ, ಹಣಕಾಸಿನ ದೊಡ್ಡ ಮಟ್ಟದ ವ್ಯಯ, ಹಣಕಾಸಿನ ಗೊಂದಲ, ಹಣಕಾಸಿನ ಸಮಸ್ಯೆಗಳಿಗೆ ಗುರಿಯಾಗುವಂಥ ವಾತಾವರಣಗಳಿರುತ್ತೆ. ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ. ಅದನ್ನು ಬಿಟ್ಟರೆ ಶುಭ ಕಾರ್ಯಗಳನ್ನು ಮಾಡಲಿಕ್ಕೆ ಏನು ತೊಂದರೆ ಇಲ್ಲ. ಮನೆಯಲ್ಲಿ ಉತ್ತಮವಾದಂಥ ವಾತಾವರಣ, ಕೋಪವೆಲ್ಲವೂ ಶಮನವಾಗಿದೆ. ಮಾಡುವಂಥ ಅವಘಡಗಳೆಲ್ಲವೂ ಸಹ ನಿಮಗೆ ಈಗ ಗೊತ್ತಾಗಿದೆ. ಯಾವುದು ಎಡರು ತೊಡರುಗಳನ್ನು ಮಾಡಿಕೊಳ್ಳದ ರೀತಿಯಲ್ಲಿ ಒಂದು ಉತ್ತಮವಾದಂಥ ಆಲೋಚನೆಗಳನ್ನು ಮಾಡಿ ಕೈ ಹಾಕುವಂಥ ಕೆಲಸಗಳಿಗೆ ನೀವು ಮುಂದಾಗ್ತೀರಿ. ಕೈ ಹಾಕಿದ ಕೆಲಸಗಳಲ್ಲಿ ಸಾಧಾರಣವಾಗಿ ಸ್ವಲ್ಪ ಸ್ವಲ್ಪವೇ ಲಾಭದಾಯಕವನ್ನು ನೋಡುವಂಥ ವಾತಾವರಣಗಳಿಂದಲೂ ಕೂಡಿರ್ತೀರಿ. ನಿಮಗೆ ಪ್ರಾವಿಷನ್ ಬಿಸ್ನೆಸ್ ಮಾಡುವಂಥವರಿಗೆ, ದವಸ ಧಾನ್ಯಗಳನ್ನು ಮಾರುವಂತಹ ಬಿಸ್ನೆಸ್ ಮಾಡುವಂಥವರಿಗೆ ಉತ್ತಮವಾದಂತಹ ಯೋಗ ದಿನಗಳು ಖಂಡಿತವಾಗಿ ನಿಮಗೆ ಸಿಗುತ್ತೆ. ಜೊತೆಯಲ್ಲಿ ನಿಮಗೆ ರಾಶ್ಯಾಧಿಪತಿ ಬಂದು ಶನಿಗ್ರಹನೇ ಆಗಿರ್ತಾರೆ. ಯಾರಾದರೂ ಈ Makara ರಾಶಿ ಸಂಬಂಧಪಟ್ಟಂಥವರು ಟ್ರಾವೆಲ್ಸ್ ಬಿಸ್ನೆಸ್ ಮಾಡ್ತಿದ್ರೆ, ಜೊತೆಯಲ್ಲಿ ವಾಹನವನ್ನು ಚಲಾವಣೆ, ಆಟೋ ಬಿಸ್ನೆಸ್ಸು, ಇಂಥವರೆಲ್ಲರಿಗೂ ಸಹ ಒಂದು ರೀತಿಯಾದಂತಹ ಸಮಾಧಾನಕರವಾದಂತಹ ನೆಮ್ಮದಿಯಾದಂತಹ ವಾತಾವರಣಗಳು ಖಂಡಿತವಾಗಿ July ತಿಂಗಳು Makara ರಾಶಿಯವರಿಗೆ ಸಿಗುತ್ತೆ. Makara ರಾಶಿಯ ರಾಶ್ಯಾಧಿಪತಿ ಬಂದು ಶನಿಗ್ರಹನೇ ಆಗಿರ್ತಾರೆ. ಪ್ರತಿ ಶನಿವಾರ ಶನಿವಾರ ನೀವು ಹೋಗಿ ಶನಿಮಹಾತ್ಮನ ದೇವಸ್ಥಾನದಲ್ಲಿ ಎಳ್ಳುಬತ್ತಿ ಹಚ್ಚೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ದೋಷದಲ್ಲಿರುವಂಥವರು ಕುಜಗ್ರಹ ಇರ್ತಾರೆ. ಸ್ವಲ್ಪ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳನ್ನು ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡುತ್ತೆ ಅದು. ಆದ್ದರಿಂದ ಆರೋಗ್ಯ ಸ್ವಲ್ಪ ಅನಾನುಕೂಲಕರವಾಗಿರಬಾರ್ದು.
ಆರೋಗ್ಯದಲ್ಲಿ ಅಭಿವೃದ್ಧಿಯನ್ನು ಕಾಣಬೇಕು ಅನ್ನುವಂಥ ದೃಷ್ಟಿಯಿಂದ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕಾಗಿ ಒಂದು ತುಳಸಿ ಅರ್ಚನೆಯನ್ನು, ಬಿಲ್ವಾರ್ಚನೆಯನ್ನು ಮಾಡಿಸಿ, ಜೊತೆಯಲ್ಲಿ ಸಾಧ್ಯವಾದ ತೊಗರಿ ಬೇಳೆಯನ್ನು ದಾನ ಮಾಡಿ ಇನ್ನೂ ಅನುಕೂಲಕರವಾದಂಥ ವಾತಾವರಣ Makara ರಾಶಿಗೆ ಸಿಗುತ್ತೆ. ನಮಸ್ಕಾರ.